ನಿನ್ನ ನಿಜ ರೂಪವ ತೋರಿದ ಶಿವನೇ, ಶರಣೆಂದೆ ನಾನು, ಶರಣೆಂದೆ. ಆಯಿತು, ನೀನು ಬಂದ ಕೆಲಸವಾಯಿತಲ್ಲವೇ? ನನ್ನ ಕೆಲಸ ಮಾಡಲು ಬಿಡು ಶಿವನೇ, ಬಿಡು.
ಏನಯ್ಯ, ನಾ ಬಂದರೂ ನೋಡದೆ ಹಾಗೆ ಹೊರಟಿರುವೆಯಲ್ಲ? ನಿನಗೆ ಗಣಪದವಿಯನ್ನು ಕೊಡುತ್ತೇನೆ. ನನ್ನಲ್ಲಿ ಎಂಟು ಪದವಿಗಳಿವೆ. ಕೈಲಾಸದಲ್ಲಿ ನಿನಗೆ ಸೂಕ್ತ ಸ್ಥಾನಮಾನ ನೀಡುತ್ತೇನೆ. ನನ್ನ ಜೊತೆಗೆ ಬಾ ಮಾದಯ್ಯ.
ಎಂಟು ಪದವಿಯ ನೆಂಟತನಕ್ಕಿಂತ ಹೆಚ್ಚಿನದು ನನ್ನ ಕಾಯಕ. ಕೇಳು ಶಿವ, ಕೇಳು. ಕೆಚ್ಚೆದೆಯ ಶರಣರು ನೆಚ್ಚಿಕೊಂಡು ಮಾಡುವ ಕಾಯಕ ಅದೆಂತ ಸೊಗಸು ಗೊತ್ತೇನು? ಹಡಪದ ಅಪ್ಪಣ್ಣ, ಮಡಿವಾಳ ಮಾಚಯ್ಯ, ಮಸಣಯ್ಯ, ರೇವಯ್ಯ, ಚೆನ್ನಯ್ಯ, ಮಾಚಯ್ಯನವರು ಮುಂತಾದ ಶರಣರು ತೋರಿಸುವ ಕಾಯಕಗಳಿದ್ದಾವೆ ಇಲ್ಲಿ. ಇದಕ್ಕಿಂತ ಹೆಚ್ಚಿನದೇನು ಬೇಕು ನನಗೆ? ಶಿವನೇ, ಆ ಕೈಲಾಸಕ್ಕೆ ಬಂದು ಏನು ಮಾಡಲಿ ನಾನಲ್ಲಿ?
ನಮ್ಮ ಕೈಲಾಸದ ಪದವಿಗಳಿಗಿಂತಲೂ ದೊಡ್ಡವೇ ಅವು.
ಖಂಡಿತವಾಗಿ ಶಿವನೇ, ನೀನು ತೋರಿಸುವ ಶಿವ ಪದವಿಗಳಿಗಿಂತ ಮಿಗಿಲಾದವು ನಮ್ಮ ಶರಣರ ಕಾಯಕಗಳು. ಆ ನಿನ್ನ ಕೈಲಾಸದಲ್ಲಿವೆಯೇ ಕಾಯಕ ದಾಸೋಹಗಳು? ಎಲ್ಲಿವೆ? ನೋಡು ಬಾಯಿಲೆ ಶಿವನೇ, ನೋಡು ಬಾಯಿ ಕಲ್ಯಾಣದಲ್ಲಿ ಕಾಯಕದ ಹೊನ್ನ ಬೆಳೆಗಳು ಇಲ್ಲಿವೆ. ನಿನ್ನ ಸ್ವರ್ಗಕ್ಕೆ ಹೆಚ್ಚಿನವು ನಮ್ಮ ಕಾಯಕಗಳು.
ಹಾಗಾದರೆ ನಮ್ಮ ದೇವಲೋಕಕ್ಕಿಂತ ಈ ನಿನ್ನ ಲೋಕವೇ ಶ್ರೇಷ್ಠವೇ?
ಈ ಭೂಲೋಕ ಕಾಯಕ ಭೂಮಿಯಾಗಿದೆ ಶಿವನೇ.